ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳು, ಈ ಒಂದು ವಾಕ್ಯ ನೋಡುತ್ತಂತ ಪ್ರತಿಯೊಬ್ಬರನ್ನು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಕರ್ತನ ನಾಮದಲ್ಲಿ ನೀವೆಲ್ಲರೂ ಸಂತೋಷವಾಗಿದ್ದೀರಂತ ನಾನು ಬಯಸ್ತೇನೆ. ಆಮೇನ್. ಈ ಒಂದು ಸಮಯ ನಾವು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯ ದೇವರ ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಈ ಮುಂಜಾನೆ ವೇಳೆಯು ಸ್ವಾಮಿ ಅಪ್ಪ, ನಿನ್ನ ಪಾದ ಸಮ್ಮುಖದಲ್ಲಿ ನಾವು ಬಂದಿರುವಾಗ ದೇವರೇ, ಹೌದು ರಾಜ, ನಮ್ಮನ್ನು ಬಲಪಡಿಸುವಂತ ನೀನಾಗಿದ್ದೆ, ನಮ್ಮ ಸಂತೈಸುವಂತ ನೀನಾಗಿದ್ದೆ ರಾಜ. ವಾಕ್ಯಗಳ ಪದಗಳ ಗೂಢಾರ್ಥ ಎಸಪ್ಪ ನೀನು ತಿಳಿಯಪಡಿಸು ಸ್ವಾಮಿ. ಅಪ್ಪ, ನೋಡಿದ್ರು ಅನ್ನೋದು ದೇವರ ಮಕ್ಕಳ ಹೃದಯಗಳನ್ನು ತಿಳಿದಿರುವ ದೇವರು ನೀನಾಗಿದ್ದೆ ಕರ್ತನೆ. ದೇವರಾತ್ಮನಿ, ಮುಂಜಾನೆ ವೇಳೆ ರಾಜ ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸು ಎಂದು ನನ್ನನ್ನೇ ನಿನ್ನ ಗಾಯವುಳ್ಳ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾನೆ. ಈ ಒಂದು ಸಣ್ಣ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಸ್ವಾಮಿ. ಸಣ್ಣ ಪ್ರಾರ್ಥನೆ ಕೇಳಿ ದೊಡ್ಡ ಮಹಿಮೆಯಾದ ಕಾರ್ಯ ನಾವು ನಮ್ಮೊಬ್ಬೊಬ್ಬರ ಜೀವಿತ ನೀನು ನಡೆಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ನಮ್ಮನ್ನ ಮಹಿಮೆ ಎಸಪ್ಪ ನಿಮ್ಮೊಬ್ಬರಿಗೆ ಸರಳಿ ಕರ್ತನೆ. ಯೇಸುವಿನ ಮಧುರ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ಆದ ದೇವರೇ, ಆಮೇನ್, ಆಮೇನ್. ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆ ಸಲ್ಲಿಸ್ತೇನೆ. ಎಲ್ಲರೂ ಸಂತೋಷವಾಗಿದ್ದೀರ ಅಂತ ನಾನು ಬಯಸ್ತೇನೆ. ಹೌದು, ಈ ಮುಂಜಾನೆ ವೇಳೆ ನೋಡುವುದಾದರೆ ಅನೇಕರ ಜೀವಿತದಲ್ಲಿ ಏನಾಗ್ತಿದೆ ಅಂದರೆ, ಕೆಲ್ಸಕ್ಕೆ ಹೋಗ್ತಾರೆ, ಒಂದು ಸ್ಥಿರವಾಗಿ ನಿಲ್ಲಕ್ಕಾಗ್ತಿಲ್ಲ. ಒಂದು ಸ್ಥಳದಲ್ಲಿ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾರೆ, ಅಥವಾ ಈ ಕಂಪ್ನಿಲಿ ಇಲ್ಲ ಇನ್ನೊಂದು ಕಂಪ್ನಿ, ಅಥವಾ ಏನು ಕೆಲವ್ರು ಏನು ಮಾಡ್ತಾರೆ, ಮನೆ ಕಟ್ಟಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ, ಆವಾಗ ಅರ್ಧಂಬರ್ಧ ಕಟ್ಟಿ ಬಿಟ್ಬಿಡ್ತಾರೆ. ಅಥವಾ ಇನ್ನೂ ಒಂದು ಇನ್ನೂ ಕೆಲವ್ರು ಏನು ಮಾಡ್ತಾರೆ, ಮದುವೆ ವಿಷಯ ಎಲ್ಲ ನಿಶ್ಚಿತಾರ್ಥ ಎಲ್ಲ ಆಗಿರ್ತೈತೆ, ಇನ್ನು ಮದುವೆ ಮಾಡಬೇಕು, ಅರ್ಧಂಬರ್ಧ ಆಗಿ ಮದುವೆನೂ ಸಹ ಕ್ಯಾನ್ಸಲ್ ಆಗೋ ಪರಿಸ್ಥಿತಿ. ಇಲ್ಲಿ ಹೋಗ್ತಾ ನೋಡುವಾಗ ಅನೇಕರ ಜೀವಿತದಲ್ಲಿ ಈ ಥರ ಎಲ್ಲ ಅರ್ಧಂಬರ್ಧ ಆಗ್ತಿದೆ. ನಾವು ನೋಡುವಾಗ ನಮ್ಮ ಸ್ನೇಹಿತರ ವಿಷ ಜೀವಿತದಲ್ಲಿ ನೋಡುವಾಗ ಒಂದು ಕಡೆ ಒಬ್ಬ ನಮ್ಮ ಸ್ನೇಹಿತ ಕೆಲ್ಸಕ್ಕೆ ಹೋಗ್ತಾನೆ, ಒಂದು ಅಲ್ಲೂ ಆಗ್ತಿಲ್ಲ, ಇಲ್ಲೂ ಆಗ್ತಿಲ್ಲ, ಅಲ್ಲೂ ಆಗ್ತಿಲ್ಲ. ಏನು ಮಾಡ್ತಾನೆ, ನಾಲ್ಕೈದು ಕಂಪ್ನಿ ಓಡಾಡ್ತಾರೆ, ಒಂದು ತಿಂಗಳ ನಾಲ್ಕೈದು ಕಡೆ ಓಡಾಡ್ತಾರೆ. ಯಾಕಂದರೆ ಕೆಲಸ ಒಂದು ಸ್ಥಿರವಾಗಿ ಮಾಡೋಕ್ಕಾಗ್ತಿಲ್ಲ, ಅವ್ರು ದೇವ್ರು ತಿಳಿದಿಲ್ಲ. ಆದರೆ ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಕ್ಕಳೇ, ದೇವರು ಈ ವಾಕ್ಯ ಏನಂತ ಬರೆದ್ಬಿಟ್ಟು ನಾವು ನೋಡೋಣ. ಯೆಶಾಯ ಪ್ರವಾದನ ಗ್ರಂಥ ನೋಡುವಾಗ ನೋಡುವಾಗ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, ನಾನು ಈ ಜನರ ಮಧ್ಯದಲ್ಲಿ ಅಧಿಕಾಶ್ಚರ್ಯವೂ ಅದ್ಭುತ ಅದ್ಭುತವೂ ಆದ ಕಾರ್ಯಗಳನ್ನು ಇನ್ನೂ ಮಾಡುವೆನು. ಎಷ್ಟು ಜನ ನಂಬ್ತೀರ? ನನ್ನ ತಂದೆಯ ದೇವರು ಈ ಮುಂಜಾನೆ ವೇಳೆಯಲ್ಲಿ ಒಂದು ಇಲ್ಲಿ ಏನನ್ಬಿಟ್ಟಿದೆ, ನಾನು ಈ ಜನರ ಮಧ್ಯದಲ್ಲಿ ಒಂದು ಸ್ವಲ್ಪ ಅಲ್ಲ, ಅಧಿಕ ಆಶ್ಚರ್ಯವು, ಎಷ್ಟು ಮಹಿಮೆಯಾದ ಕಾರ್ಯ, ಎಷ್ಟು ಅದ್ಭುತ ಕಾರ್ಯ ಮಾಡೋಕ್ಕೂ ನನ್ನ ತಂದೆಯ ದೇವರು ಸಿದ್ಧವಾಗಿದ್ದಾರೆ. ಅಧಿಕ ಆಶ್ಚರ್ಯ, ಎಷ್ಟೋ ಒಂದು ಪ್ರೀತಿಯಿಂದ ಎಷ್ಟೋ ಒಂದು ಅದ್ಭುತವಾದ ಕಾರ್ಯ ನಿನ್ನ ಜೀವಿತದ ದೇವರು ಮಾಡಲು ಸಿದ್ಧವಾಗಿದ್ದಾರೆ. ಯಾಕಂದರೆ ದೇವ್ರ ಕಾರ್ಯ ಮಾಡುವಾಗ ದೇವ್ರು ಮಾಡೇ ಮಾಡ್ತಾರೆ. ಆದರೆ ನಾವೇನು ಮಾಡ್ತೀವಿ, ನಾವು ದೇವ್ರು ಮಾಡೋ ಕಾರ್ಯನ ಬಿಟ್ಬಿಟ್ಟು ನಾವು ಮಾನಸಿಕವಾಗಿ ನಾವು ಕೆಲಸ ಮಾಡೋಕೆ ಹೋಗ್ತೀವಿ, ಮಾನಸಿಕವಾಗಿ ಪ್ಲ್ಯಾನ್ ಮಾಡೋಕೆ ಹೋಗ್ತೀವಿ. ನನ್ನ ತಂದೆ ದೇವರು ಅದ್ಭುತಗಳನ್ನು ಇನ್ನೂ ಆದ ಕಾರ್ಯಗಳನ್ನು ಇನ್ನೂ ಮಾಡುವೇನು ಇನ್ನೂ ಅಂತ ಬರೆಯಲ್ಪಟ್ಟಿದೆ. ಅದರಿಂದ ಏನಪ್ಪ ನಾನು ಈ ಒಂದು ವಾಕ್ಯದ ಅರ್ಥ ಅನ್ನುವುದಾದರೆ, ಈ ಲೋಕದಲ್ಲಿ ನೋಡುವಾಗ ಅನೇಕರ ಜೀವಿತದಲ್ಲಿ ನಾನು ಆವಾಗಲೇ ಹೇಳಿದೆ, ಒಂದು ಕಡೆ ಒಂದು ಏನೋ ಒಂದು ಒಂದು ಉದಾಹರಣೆಗೆ ಒಂದು ಕಂಪ್ನೀಲಿ ಕೆಲ್ಸಕ್ಕೆ ಹೋಗಬೇಕು, ಅಥವಾ ಅಥವಾ ಒಂದು ಕೆಲಸದ ವಿಷಯ ಇರ್ಬೋದು, ಅಥವಾ ಮದುವೆ ವಿಷಯ ಇರ್ಬೋದು, ಅಥವಾ ಅಥವಾ ಮನೆ ಕಟ್ಟುವಂಥ ವಿಷಯ ಇರ್ಬೋದು, ಯಾವುದೇ ಒಂದು ಪ್ರಾರ್ಥನೆ ವಿಷಯ ಇರ್ಬೋದು, ಕುಟುಂಬದ ವಿಷಯ ಇರ್ಬೋದು, ಏನೇ ಆದರೂ ನಾವೇನು ಮಾಡ್ತೀವಿ, ನಮ್ಮ ಮಾನಸಿಕವಾಗಿ ಪ್ಲ್ಯಾನ್ ಮಾಡ್ತೀವಿ. ನಾವು ನಮ್ಗೆ ಇಷ್ಟ ಆಗೋದ್ರಲ್ಲಿ ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಹಿಂಗೆ ಮಾಡೋಣ ಅಂತ ನಾವು ಮಾನಸಿಕವಾಗಿ ಮಾಡ್ತೀವಿ. ಅದೇ ನಿನ್ನ ನಿನ್ನ ತಂದೆಯ ದೇವರ ಹಸ್ತಕ್ಕೆ ನೀನು ಕೊಟ್ಟು ಮಾಡುವುದೇ ಆದರೆ, ನೀನು ನೆನಸಾದ ಗಳಿಗೆಯಲ್ಲಿ ನನ್ನ ತಂದೆಯ ದೇವರು ಮಾಡುವಂಥ ಕಾರ್ಯಗಳು ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಯಾವ ಮನುಷ್ಯರ ಹೃದಯದಲ್ಲಿ ಊಹಿಸಿಲ್ಲ. ಆಮೇನ್. ಈ ಮುಂಜಾನೆ ವೇಳೆ ನಿನ್ನ ಜೀವಿತ ದೇವರು ಮಾಡುವಂಥ ಅದ್ಭುತ ಕಾರ್ಯಗಳನ್ನು ನೀನು ನೆನೆಸೋದಕ್ಕಿಂತ ಮಿಗಿಲಾಗಿ ಮಾಡಿದೆ. ಯಾಕಂದರೆ ನಾವು ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡಿದ ವಾಕ್ಯ ಬರಲ್ಪಟ್ಟಿದೆ. ಆದ್ದರಿಂದ ನಿನ್ನ ಜೀವಿತವನ್ನು, ನಿನ್ನ ಕಾರ್ಯ ಏನೇ ಇರ್ಬೋದು, ಆತನ ಹಸ್ತಕ್ಕೊಪ್ಪಿಸಿಕೊಡು. ಇದುವರೆಗೂ ನೀನು ಮಾನಸಿಕವಾಗಿ ಮಾಡಿದ್ಯಾ, ಆಗೋಯ್ತು, ಬಿಟ್ಬಿಡು ಇನ್ಮೇಲೆ ಇದು ಲಾಸ್ಟು. ಇನ್ನು ಮುಂದಿನ ಸಮಯ ನೀನು ಏನೇ ಕಾರ್ಯ ಆದರೂ ನಿನ್ನ ಕರ್ತನ ಸನ್ನಿಧಿಗೆ ಒಪ್ಪಿಸು, ಕರ್ತನ ಹಸ್ತಕ್ಕೆ ನೀನು ಒಪ್ಪಿಸಿಕೊಡುವುದೇ ಆದರೆ ಆತನು ಇನ್ನೂ ಅಧಿಕ ಆಶ್ಚರ್ಯವು, ಎಷ್ಟು ಆಶ್ಚರ್ಯ, ಇನ್ನೂ ಅಧಿಕ ಆಶ್ಚರ್ಯ, ನೀನು ಆಶ್ಚರ್ಯ ಪಡುವಾಗ ದೇವ್ರು ನಿನ್ನ ಜೀವಿತ ನಡೆಸ್ತಾರೆ. ಆಶ್ಚರ್ಯ ಕೊಡುವಾಗ ನೀನು ನೋಡುವಂಥ, ನೀನು ಮಾಡುವಂಥ ಕಾರ್ಯದಲ್ಲಿ ಆತನು ನಡೆಸ್ತಾನೆ. ಅದಕ್ಕಾಗಿ ಅದ್ಭುತ ಆದ ಅದ್ಭುತವಾವು ಆದ ಕಾರ್ಯಗಳನ್ನು ಇನ್ನೂ ಮಾಡುವೆನು. ದೇವ್ರು ಮಾಡೋಕ್ಕಾಗಿ ರೆಡಿಯಾಗಿದ್ದಾರೆ. ಆದರೆ ನಾವೇನು ಮಾಡ್ತೀವಿ, ದೇವ್ರಿಗೆ ಬಿಟ್ಟು ಕೊಡ್ತಿಲ್ಲ, ನಾವು ಮಾನಸಿಕವಾಗಿ ಮಾಡೋಕೆ ಹೋಗ್ತಾ ಇದ್ದೀವಿ. ಅದರಿಂದ ಇದರಿಂದ ಯೋಸೇಫನು ನಮ್ಮ ಮೇಲೆ, ನನ್ನ ನಿನ್ನ ಮೇಲೆ ದೇವರು ದರ್ಶನ ಇಟ್ಟಿದ್ದಾರೆ. ಆ ದರ್ಶನ, ವಾಗ್ದಾನ, ಪದ್ಧತಿ ಎಲ್ಲ ನೆರವೇರಬೇಕು ಅಂದರೆ ನಾವು ಇದನ್ನು ನಾವು ದೇವರ ಹಸ್ತಕ್ಕೆ ಒಪ್ಪಿಸಿಕೊಡ್ಬೇಕು. ಯೋಸೇಫನ ಜೀವಿತ ನೋಡುವಾಗ ಏನೋ ಅವರ ಸಹೋದರರೆಲ್ಲ ಅವನ್ನ ಮಾರಾಕ್ಬಿಟ್ರು, ಎಲ್ಲ ಮಾಡಿದ್ರು. ಆದರೆ ಅವನ ಮೇಲೊಂದು ವಾಗ್ದಾನ ಇತ್ತು, ಅವನ ಮೇಲೊಂದು ದರ್ಶನ ಇತ್ತು. ಅವನ ಸ್ವಂತದವ್ರು ಎಲ್ಲರೂ ಸಹ ಮನೆಯಿಂದ ಆಚೆ ಹಾಕಿದ್ರು ಸಹ, ಅವನು ಆ ಸೆರೆಮನೆಯಲ್ಲಿ ಇರುವಾಗೂ ಸಹ ದೇವರು ಮುಂದೊಂದು ದಿನ ಎಲ್ಲವನ್ನೂ ಅವನು ಸಹಿಸ್ಕೊಂಡು, ಅವನ ಮೇಲೊಂದು ದರ್ಶನ ಇತ್ತು, ಅದರಿಂದ ಎಲ್ಲದರೂ ಸಹ ಅವನು ಸಹಿಸ್ಕೊಂಡಿದ್ದ. ಕೊನೆಯಲ್ಲಿ ಪ್ರಧಾನಮಂತ್ರಿಯಾಗಿ ದೇವರು ಮಾರ್ಪಡಿಸಿದ್ರು. ದೇವರ ಮಗುವೆ, ನನ್ನ ಮೇಲೆ ನಿನ್ನ ಮೇಲೆ ದೇವರು ದರ್ಶನ ಇಟ್ಟಿದ್ದಾರೆ. ಒಂದು ಗ್ರಾಮಕ್ಕೆ, ಒಂದು ಕುಟುಂಬಕ್ಕೆ, ಒಂದು ಮನೆಗೆ, ಒಂದು ಕಂಪನಿಗೆ ನಿನ್ನ ಕರ್ಕೊಂಡು ಹೋಗುವಾಗ ನೀನು ಇಷ್ಟ ಪ್ರಕಾರ ಜೀವಿಸಿ, ನಾನು ಅದು ಆ ಕೆಲಸಕ್ಕೆ ಹೋದ್ರೆ ಸರಿ ಹೋಗುತ್ತೆ, ಆ ಕಂಪ್ನಿ ಮಾಡಿದ್ರೆ ಸರಿ ಹೋಗುತ್ತೆ, ಈ ಕಂಪ್ನಿ ಮಾಡಿದ್ರೆ ಕಂಪ್ನಿ ಸರಿ ಹೋಗುತ್ತೆ, ಇಲ್ಲಿ ನಾನು ಮನೆ ಕಟ್ಟರೆ ಸರಿ ಹೋಗುತ್ತೆ, ಅಥವಾ ಈ ಒಂದು ಇದ್ರ ವಿಷಯದಲ್ಲಿ ನಂಗೆ ನೀನು ಮಾನಸಿಕವಾಗಿ ಬರೀ ಎಷ್ಟೇ ಮಾಡಿದ್ರು ಪ್ರಿಯ ದೇವ್ರ ಮಗುವೆ, ನೀನು ಅದ್ಭುತ ಬಿಡುಗಡೆ ಕಾಣೋದಿಲ್ಲ. ಇದು ಸತ್ಯವಾದ ಮಾತು. ಏನಂದರೆ ನಿನ್ನ ಜೀವಿತದಲ್ಲಿ ಬಿಡುಗಡೆ ನಡಿಬೇಕಾ, ದೇವ್ರ ಕಾರ್ಯ ಮಾಡಬೇಕು. ನಿನ್ನ ಜೀವಿತದಲ್ಲಿ ಅದ್ಭುತ ನಡಿಬೇಕಾ, ದೇವ್ರ ಕಾರ್ಯ ಮಾಡಬೇಕು. ನೀನು ಎಷ್ಟೇ ಕಾರ್ಯ ಮಾಡಿ, ನೀನು ಎಷ್ಟೇ ಮಾನಸಿಕವಾಗಿ ಏನೇ ಮಾಡಿದ್ರು ನನ್ನ ತಂದೆ ದೇವ್ರು ಹೇಳ್ತಾ ಇರೋದು. ಅದಕ್ಕಾಗಿ ದೇವರು ಅಧಿಕಾಶ್ಚರ್ಯವೂ ಅದ್ಭುತ ಕಾರ್ಯವೂ ಆದ ಇನ್ನೂ ಮಾಡುವೆನು.
ನನ್ನ ತಂದೆಯ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡೋಕ್ಕೆ ಸಿದ್ಧ ಆಗಿದ್ದಾರೆ. ನೀನು ಈ ಮುಂಜಾನೆ ವೇಳೆ ಬಿಟ್ಟುಕೊಡು. ಯೋಸೇಫನ ಜೀವಿತದಲ್ಲಿ ಅದ್ಭುತ ಮಾಡಿದ ದೇವರು ನಿನ್ನ ಜೀವಿತದಲ್ಲೂ ಅದ್ಭುತ ಮಾಡಲು ನನ್ನ ತಂದೆಯ ದೇವರು ಸಿದ್ಧವಾಗಿದ್ದಾನೆ. ಅದಕ್ಕಾಗಿ ನೀನು ಮೊದಲು ನಿನ್ನ ಜೀವಿತನು ನನ್ನ ತಂದೆಯ ದೇವರಿಗೆ ಒಪ್ಪಿಸಿಕೊಡು. ನಿನ್ನ ಜೀವಿತದಲ್ಲಿ ಯಾವುದೇ ಕಾರ್ಯ ಇರ್ಬೋದು, ಕೆಲಸದ ವಿಷಯ ಇರ್ಬೋದು, ಮಕ್ಕಳ ವಿಷಯ ಇರ್ಬೋದು, ನಿನ್ನ ಆತ್ಮಿಕ ಜೀವಿತ ಇರ್ಬೋದು, ಗಂಡನ ವಿಷಯ ಇರ್ಬೋದು, ಅಥವಾ ನಿನ್ನ ಮಕ್ಕಳ ಭವಿಷ್ಯದ ವಿಷ- ವಿಷಯ ಇರ್ಬೋದು, ಗರ್ಭಫಲದ ವಿಷಯ ಇರ್ಬೋದು. ನೀನು ಡಾಕ್ಟ್ರ್ ತೋರಿಸಿ ಡಾಕ್ಟ್ರ್ ತೋರಿಸಿ ಡಾಕ್ಟ್ರ್ ಕೊಡುವಂಥ ಔಷಧಿ ಪ್ರತಿಯೊಂದು ತೊಗೊತಾ ಇರ್ಬೋದು, ಆದರೆ ಮಕ್ಕಳಾಗ್ತಿಲ್ಲ. ಪ್ರಿಯ ದೇವರ ಮಗುವೆ, ನಿನ್ನ ಜೀವಿತದಲ್ಲಿ ಯಾವುದೇ ಕಾರ್ಯದಲ್ಲೂ ಸಹ, ಯಾವುದೇ ವಿಷಯದಲ್ಲೂ ಯಾವುದು ಸಫಲ ಆಗಬೇಕು, ಅದ್ಭುತ ಕಾರ್ಯ ನಡಿಬೇಕು ಅಂದರೆ ಮೊದಲು ದೇವರಿಗೆ ಪ್ರಾಮುಖ್ಯತೆ ಕೊಟ್ಟು ದೇವರಿಗೆ ಹಸ್ತಕ್ಕೆ ಒಪ್ಪಿಸಿಕೊಡು. ಆತನು ನಿನ್ನ ಜೀವಿತದಲ್ಲಿ ಮಾ ಕಾರ್ಯ ಮಾಡಲು, ಇನ್ನೂ ಅದ್ಭುತ ಕಾರ್ಯ ಮಾಡಲು ಆತನು ಇಷ್ಟಪಡ್ತಾ ಇದ್ದಾನೆ. ಅದಕ್ಕಾಗಿ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡು. ನಿನ್ನ ಜೀವಿತದಲ್ಲಿ ಆತನು ನಡೆಸ್ಕೊಡ್ತಾನೆ. ಮುಂಜಾನೆ ವೇಳೆಯಲ್ಲಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಬಲಪಡಿಸಿ ಆಶೀರ್ವದಿಸಲಿ. ಆಮೇನ್. ಪ್ರಿಯ ದೇವರ ಮಕ್ಕಳು, ಈ ಒಂದು ವಾಕ್ಯ ನೋಡುವಾಗ ನೀವೆಲ್ಲರೂ ಸಂತೋಷವಾಗಿದ್ದೀರಂತ ನಾನು ಬಯಸ್ತೀನಿ. ನಿಮ್ಮ ಪ್ರಾರ್ಥನೆ ಮನವಿ ಏನೇ ಇರುವುದಾದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಪ್ರಾರ್ಥಿಸ್ತೀವಿ. ಆದ್ದರಿಂದ ಈ ಮುಂಜಾನೆ ವೇಳೆ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.